Hi beautiful divine soul, welcome to Silver Line. ಇವತ್ತು ಪಿಕ್ ಎ ಪೈಲ್ ರೀಡಿಂಗ್ ಇದೆ. ಇದು ಟೈಮ್ಲೆಸ್ ರೀಡಿಂಗ್, ಜನರಲ್ ರೀಡಿಂಗ್. ನೀವು ಯಾವಾಗ ನೋಡಿ ನಿಮಗೆ ರೆಸನೇಟ್ ಆಗ್ತದೆ. ಇದು ಆಸ್ ಎ ಗೈಡೆನ್ಸ್ ಆಗಿ ತಗೊಳ್ಳಿ. ಟೈಮ್ ಸ್ಟಾಂಪ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರುತ್ತೇನೆ. ಸಬ್ಸ್ಕ್ರೈಬರ್, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿದವರಿಗೆ ಸ್ಪೆಷಲ್ thank you. ಇದು ಸ್ಪಿರಿಚುವಲ್ ಜರ್ನಿಯಲ್ಲಿರೋರಿಗೆ, ನೀವು ಯಾವ್ದಾದ್ರು ಸ್ಪಿರಿಚುವಲ್ ಜರ್ನಿಯಲ್ಲಿ ಇರ್ಬೋದು ಅಥವಾ ನಿಮಗೆ ಕೆಲವೊಮ್ಮೆ ಗೊತ್ತಿಲ್ಲದೆ ಇರ್ಬೋದು ನೀವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದೀರಿ ಅಂದರೆ. ಅಂದರೆ ಹೇಗಂತ ಹೇಳಿದರೆ, ಕೆಲವರು ತುಂಬ ದೇವರ ಕಡೆ ಧ್ಯಾನ ಮಾಡ್ತಿರ್ಬೋದು, ತುಂಬ ದೇವರ ಬಗ್ಗೆ ನೀವು ತುಂಬಾನೇ ದೇವರನ್ನು ಆರಾಧನೆ ಮಾಡ್ತಿರ್ಬೋದು, ಜನಗಳಿಗೆ ಏನಾದರೂ ನೀವು ಸಹಾಯ ಮಾಡ್ತಾ ಇರ್ಬೋದು. ಆದರೆ ಕೆಲವರಿಗೆ ತಾವು ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದೇವೆ ಅಂತ ಗೊತ್ತಿರೋದಿಲ್ಲ. ಆದರೂ ಅವರು ಅವರಿಂದ ಆದಷ್ಟು ಜನಗಳಿಗೆ ಸೇವೆ ಮಾಡ್ತಾ ಇರ್ತಾರೆ. ಅಂಥವರಿಗೆ ಇದು ರೆಸನೇಟ್ ಆಗ್ತದೆ. ಪ್ಲಸ್ ಸ್ಪಿರಿಚುವಲ್ ಜರ್ನಿ ಇದ್ದೇವೆ ಅಂತ ರೆಸನೇಟ್ ಆಗ್ತದೆ. ನಿಮಗೆ ಯೂನಿವರ್ಸ್ ನಿಮ್ಮ ಜೊತೆ ಮಾತಾಡ್ಲಿಕ್ಕೆ ಬಯಸ್ತಿದ್ದಾರೆ. ಅಂದರೆ ಇದು ಕಲಿಯುಗದ ಅಂತ್ಯ ಅಂತಲೇ ಹೇಳ್ಬೋದು, ಕಲಿಯುಗದ ಆರಂಭ. ಅಂದರೆ ನಿಮಗೆ ಯೂನಿವರ್ಸ್ ಏನು ಮೆಸೇಜ್ ಕೊಡ್ತಿದ್ದಾರೆ ಇಲ್ಲಿ, ಇದು general reading as a guidance ಆಗಿ ಮಾತ್ರ ತಗೊಳ್ಳಿ. ಮೂರು ಪೈಲ್ ಇಟ್ಟಿದ್ದೇನೆ. Pile number one, pile number two, pile number three. Colour ಅಥವಾ ನಂಬರಿಂದ ಚಾಯ್ಸ್ ಮಾಡಿ. One two three. Video pause ಮಾಡಿ ಚಾಯ್ಸ್ ಮಾಡಿ. ಇದು ಸ್ಪಿರಿಚುವಲ್ ಜರ್ನಿಯಲ್ಲಿರೋರಿಗೆ ಮಾತ್ರ, ಎಲ್ರಿಗೂ ರೆಸನೇಟ್ ಆಗಿರೋದಿಲ್ಲ. ರೀಡಿಂಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. Welcome to pile number one. ಯಾರು ಒಂದು ಕಲರ್ ಚಾಯ್ಸ್ ಮಾಡಿದ್ದೀರಾ, ನಿಮಗೆ ಡಿವೈನ್ ಕಡೆಯಿಂದ ಮೆಸೇಜ್, ಡಿವೈನ್ ನಿಮ್ಮ ಜೊತೆ ಏನು ಮಾತಾಡ್ಲಿಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ಹೇಳಿ ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡ್ತಿ ಮಾಡಿದವರಿಗೆ. Regeneration, a change in the wind, loyal heart. Bottom of the deck, a message in a bottle. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನು ಇಲ್ಲಿ ಯೂನಿವರ್ಸ್ ಸೆಕೆಂಡ್ ಚಾನ್ಸ್ ಕೊಡ್ತಿದ್ದಾರೆ. ಒಂದು ರೀಜನರೇಷನ್ ಆಗ್ತಾ ಇದೆ. ಅಂದ್ರೆ ನೀವು ಅನ್ಕೊಂಡಿರ್ಬೋದು, ಅಂದ್ರೆ ನಿಮ್ಮ ಜೀವನದಲ್ಲಿ ತುಂಬಾ ಲಾಸ್ ಆಗಿರ್ಬೋದು, ತುಂಬಾ ಫೇಲ್ಯೂರ್ ಆಗಿರ್ಬೋದು. ಸೊ ಒಂದು ಪವರ್ಫುಲ್ ಬಿಗಿನಿಂಗ್ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಮ್ಮ ಜೀವನ ಈಗ ಹೇಗೆ ನಡೀತಿದೆಯಾ ಹಾಗೇನೇ ಇರಬೇಕು, ಇದರಲ್ಲೇ ನಾನು ಇದ್ದಿರ್ಬೇಕು ನಾವು ಅನ್ಕೊಳ್ತೇವೆ. ಚೇಂಜನ್ನು ನಾವು ರೆಸಿಸ್ಟ್ ಮಾಡ್ತೇವೆ, ನಾನು ಚೇಂಜ್ ಆಗುದಿಲ್ಲ ಅಂತೇಳಿ. ನಿಮ್ಮ ಜೀವನದಲ್ಲೊಂದು ಬಿರುಗಾಳಿ ಬೀಸಲಿದೆ ಅಂತ ಹೇಳ್ತಿದ್ದಾರೆ. ಅಂದ್ರೆ ಈ ಬಿರುಗಾಳಿ ಒಳ್ಳೇದಕ್ಕೆ ಬರ್ತದೆ. ಕೆಲವೊಮ್ಮೆ ಬಿರುಗಾಳಿ ಬಂದಾಗ ಕೆಲವೆಲ್ಲ ಬೀಜಗಳು ಭೂಮಿ ಮೇಲೆ ಬೆಳೀತವೆ ಅಥವಾ ಮಣ್ಣು ಕ್ಲೀನ್ ಆಗ್ತದೆ, ಏನೋ ಒಂದು. ಸೊ ಈ ಬಿರುಗಾಳಿ ಬರೋದು ನಿಮ್ಮ ಒಳ್ಳೇದಕ್ಕೆ. ಸೊ ಈ ರೆಸಿಸ್ಟ್ ಈ ಚೇಂಜನ್ನು ನೀವು ರೆಸಿಸ್ಟ್ ಮಾಡಬೇಡಿ. ಅಂದರೆ ಒಂಥರ ಪವರ್ಫುಲ್ ಚೇಂಜ್ ಬರ್ತಾ ಇದೆ. ಈ ನೀವು ಅಂದರೆ ನಿಮ್ಮನ್ನು ಎಲ್ಲಿ ಇರಿಸ್ಬೇಕು ಈ ಬಿರುಗಾಳಿ ಅಲ್ಲಿ ಹೋಗಿ ನಿಮ್ಮನ್ನು ಇರಿಸ್ತದೆ. ಸೊ ನಿಮ್ದೊಂಥರ ನಿಮ್ಮ ಜೀವನ ಬದಲಾಗುವುದ್ರಲ್ಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಒಂದು ಅಂದರೆ ಸೆಕೆಂಡ್ ಚಾನ್ಸ್, ಇದು ರೀಬರ್ತ್ ಎನರ್ಜಿ. ಇಲ್ಲಿ ಹೇಗೆ ನೀವು ನೋಡಿರ್ಬೋದು, ಲಾವಾರಸದ ಮೇಲೆ ಒಂದು ಮರ ಬೆಳೆದಿದ್ದಾರೆ, ಅಲ್ಲಿ ಹೂವು ಎಲೆ ಎಲ್ಲ ಆಗಿದೆ. ಅಂದರೆ ನೀವು ಅನ್ಕೊಂಡಿರ್ಬೋದು ನನ್ನ ಜೀವನ ಮುಗ್ದು ಹೋಯ್ತು, ಏನೂ ಇಲ್ಲ, ಅಥವಾ ತುಂಬಾನೇ ಲಾಸಸ್ ಇದೆ, ಎಲ್ಲಾನು ಅಂದರೆ the end ಆಗಿರ್ಬೋದು ಅನ್ಕೊಂಡಿರ್ಬೋದು. ಆದರೆ ಇಲ್ಲಿ ಯೂನಿವರ್ಸ್ ಹೇಳ್ತಿದ್ದಾರೆ ಒಂದು ಪವರ್ಫುಲ್ ಒಂದು ಪವರ್ಫುಲ್ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ, ಮಿರಾಕಲ್ ಆಗೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಯೂನಿವರ್ಸ್ ನಿಮಗೆ ಲಾಯಲ್ ಹಾರ್ಟ್ ಅಂದರೆ ತುಂಬ ಲಾಯಲ್ ಆಗಿರೋ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ. ಇಷ್ಟ ತನಕ ನಿಮಗೆ ತುಂಬಾನೇ ನಂಬಿಕೆ ದ್ರೋಹ, ಮೋಸ ಇದ್ದಿರ್ಬೋದು. ಈ ವ್ಯಕ್ತಿಗಳು ತುಂಬಾ ಲಾಯಲ್ ಆಗಿರ್ತಾರೆ, ನೀವು ಅವರಿಗೆ ಲಾಯಲ್ ಆಗಿರ್ತಾರೆ, ಅಥವಾ ಸ್ಪಿರಿಟ್ ನಿಮ್ಮ ಜೊತೆ ಲಾಯಲ್ ಆಗಿರ್ತಾರೆ, ತುಂಬಾ ನಿಷ್ಠೆಯಿಂದ ಇರ್ತಾರೆ. ನಿಷ್ಠಾವಂತ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ. ಸೊ ಅವರನ್ನು ಎಕ್ಸೆಪ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ. ಅಥವಾ ನಿಮ್ಗೆ ಯಾರಾದರೂ ಪಾರ್ಟ್ನರ್ ಬರ್ಬೋದು, ನಿಷ್ಠಾವಂತ ಪಾರ್ಟ್ನರ್ ಬರ್ಬೋದು. ಯೂನಿವರ್ಸ್ ನಿಮ್ಮ ಜೊತೆ ಯಾವ ರೀತಿ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ಪಕ್ಷಿಗಳು ಸಡನ್ ನಿಮಗೆ ನಿಮ್ಮ ಮುಂದೆ ಪಕ್ಷಿಗಳು ಹಾರಾಡೋದು ಕಾಣಿಸ್ಬೋದು, ಅದರ ಲೋಗೋ ಕಾಣಿಸ್ಬೋದು, ಅಥವಾ ಏಂಜಲ್ ನಂಬರ್ ಕಾಣಿಸ್ಬೋದು, ಅಥವಾ ಕಾಮನಬಿಲ್ಲು ಕಾಣಿಸ್ಬೋದು, ಅಥವಾ ನಿಮಗೆ ಒಂದು ಯಾವುದ್ರ ಮುಖಾಂತರ, ಅದೊಂದು ಸಾಂಗ್ ಮುಖಾಂತರ, ಅಥವಾ ಯಾರಾದರೂ ಏನಾದ್ರು ನೀವು ಪ್ರಶ್ನೆ ಕೇಳಿದ್ರೆ ಅವರ ಮುಖಾಂತರ ಯೂನಿವರ್ಸ್ ನಿಮಗೆ ಆನ್ಸರ್ ಮಾಡ್ತಿದ್ದಾರೆ. ಅವರು ಮನುಷ್ಯರೇ ಇದ್ದಿರ್ಬೋದು, ಆದ್ರೆ ಅವರ ಮುಖಾಂತರ ಯೂನಿವರ್ಸ್ ನಿಮ್ಮ ಜೊತೆ ಆನ್ಸರ್ ಕೊಡ್ತಿದ್ದಾರೆ. ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಉತ್ತರ ಯೂನಿವರ್ಸ್ ಕೊಡ್ತಿದ್ದಾರೆ. ಸೊ ಚೇಂಜ್ ಅನ್ನು ರೆಸಿಸ್ಟ್ ಮಾಡಿ ರೆಸಿಸ್ಟ್ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಈ ಹಿಂದೆ ಹೇಗಿದೆಯಾ ಹಾಗೇನೆ ಇರಬೇಕು ಅಂತ ಅನ್ಕೋಬೇಡಿ. ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸೆಕೆಂಡ್ ಚಾನ್ಸ್, ರೀಬರ್ತ್ ಎನರ್ಜಿ ಬರ್ತಾ ಇದೆ, ಒಂದು ಪವರ್ಫುಲ್ ಬಿಗಿನಿಂಗ್ ಅಂತೇಳಿ. ಇದರಿಂದ ಕ್ಲಾರಿಫಿಕೇಶನ್ ಮಾಡ್ತಿದ್ದೇನೆ ಪೈಲ್ ನಂಬರ್ ಒನ್ ಸೆಲೆಕ್ಟ್ ಮಾಡಿದವರಿಗೆ. ಈಗ ನಿಮಗೆ ನಿಮ್ಮ ಜೀವನದಲ್ಲಿ ಅಂದರೆ ನಿಮಗೆ ಯಾರು ಸ ನೀವು ತುಂಬ ಕಷ್ಟದಲ್ಲಿರುವಾಗ ಅಥವಾ ನೀವು ಯಾವುದೋ ಒಂದು ಸಹಾಯಕ್ಕೆ ಟ್ರೈ ಮಾಡ್ತಿರ್ಬೇಕಿದ್ರೆ ನಿಮಗೆ ಯಾರು ಸಹಾಯ ಮಾಡದೇ ಇದ್ದಿರ್ಬೋದು. ಅಂದರೆ ತುಂಬ ನಿಮಗೆ ಬೆನ್ನ ಹಿಂದೆ ಮೋಸ ಮಾಡಿರ್ಬೋದು, ಅಥವಾ ಯಾರು ಸಹಾಯ ಮಾಡದೇನೆ ಇದ್ದಿರ್ಬೋದು. ಸೊ ಆ ಗಿಲ್ಟಿ ಫೀಲಿಂಗಿಂದ ಹೊರಗೆ ಬನ್ನಿ. ನನಗೆ ಯಾರಿಲ್ಲ ಅಥವಾ ಯಾರು ಸಹಾಯ ಮಾಡೋದಿಲ್ಲ, ನಿಮ್ಮನ್ನು ನೀವೇ ಅಂದರೆ ತುಂಬ ಅಂದರೆ ನಿಮ್ಮ ನಿಮ್ಮ ನೀವು ನಿಜ ತಿಳ್ಕೊಳ್ಳಿ, ನೀವು ಯಾರು ಅಂತೇಳಿ ನಿಜ ತಿಳ್ಕೊಳ್ಳಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದರೆ ನಿಮ್ಮನ್ನು ನೀವು ತುಂಬ ಲೋ ಆಗಿ ಫೀಲ್ ಮಾಡ್ಕೊಳ್ಬೇಡಿ. ಸೊ ಎಕ್ಸ್ಪಾನ್ಷನ್ ಮಾಡಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಸುತ್ತಮುತ್ತ ಇರುವ ನೆಗೆಟಿವ್ ಎನರ್ಜಿ ಇರ್ಬೋದು, ಅದ ಅಥವಾ ನೆಗೆಟಿವ್ ಜನಗಳಿಂದ ಅಥವಾ ನೆಗೆಟಿವ್ ಫ್ರೆಂಡ್ಸ್ಗಳಿಂದ ದೂರ ಇರಿ, ನಿಮ್ಮನ್ನು ನೀವು ಎಕ್ಸ್ಪಾನ್ಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಯೂನಿವರ್ಸ್ ನಿಮ್ಮ ಜೊತೆ ಇಲ್ಲಿದ್ದಾರೆ. ನಿಮ್ಗೇನಾದರೂ ತುಂಬ ಇನ್ನರ್ ಚೈಲ್ಡ್ ಹೀಲಿಂಗ್ ಬೇಕಾಗ್ಬೋದು. ಅಂದ್ರೆ ನೀವು ಸಣ್ಣವರು ಇರ್ಬೇಕಿದ್ರೆ ನಿಮ್ಗೆ ಮನಸ್ಸಿಗೆ ತುಂಬಾ ಕೆಲವೆಲ್ಲ ಆಘಾತ ಆಗಿರ್ಬೋದು, ಅದನ್ನು ಹೀಲ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ನೀವು ಜನಗಳಿಗೆ ನೀವಂದ್ರೆ ಕಮ್ಯುನಿಟಿ ಜೊತೆ ನೀವು ಮುಂದೆ ಬೆರೆಯೋರಿದ್ದೀರಿ ಅಂತ ಇಲ್ಲಿ ಯೂನಿವರ್ಸ್ ನಿಮ್ಗೆ ಹೇಳ್ತಿದ್ದಾರೆ. ಆ ಗಿಲ್ಟಿ ಫೀಲಿಂಗ್ ಇಂದ ಹೊರಗೆ ಬನ್ನಿ ಅಂತ ಹೇಳಿ. ನಿಮ್ಗೆ ಮೆಸೇಜ್ ತೆಗಿತಿದ್ದೇನೆ, ಎರಡು card. Soul family, call in your tribe, you don't have to do it alone. ನಿಮ್ಮ ಸೋಲ್ ಫ್ಯಾಮಿಲಿ ಇಲ್ಲಿ ನಿಮಗೆ ಬರ್ತಾ ಇದೆ, ನೀವು ಒಬ್ಬರೇ ಮಾಡ್ಬೇಕು ಅಗತ್ಯ ಅಗತ್ಯ ಇಲ್ಲ. ಅಂದ್ರೆ ಸೋಲ್ ಫ್ಯಾಮಿಲಿ ಇವರು ಯಾವ ಜಾತಿ ಧರ್ಮನೇ ಇದ್ದಿರ್ಬೋದು, ಇವರು ನಿಮ್ಮ ಜೊತೆ ಬಂದು ಜಾಯಿನ್ ಆಗ್ತಿದ್ದಾರೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಸೋಲ್ ಫ್ಯಾಮಿಲಿ ನಿಮಗೆ ಬರ್ತಾ ಇದೆ ನಿಮ್ಮ ಜೊತೆ ಮಿಂಗಲ್ ಆಗ್ಲಿಕ್ಕೆ ಅಂತ ಹೇಳಿ. Dance with the life, do something to change your energy. ಅಂದ್ರೆ ಇಲ್ಲಿ ನೀವು ಈಗೇನು ಎನರ್ಜಿಯಲ್ಲಿ ಇದ್ದೀರಾ ಅದನ್ನು ಚೇಂಜ್ ಮಾಡಿ ಡಾನ್ಸ್ ಮಾಡ್ಬೋದು ಅಂತಲೇ ಹೇಳ್ ಹೇಳ್ತಿದ್ದಾರೆ. ಅಂದ್ರೆ ಜೀವನ ಜೊತೆ ಡ್ಯಾನ್ಸ್ ಮಾಡಿ ಅಂತ ಹೇಳ್ತಿದ್ದಾರೆ. ತುಂಬಾ ಖುಷಿಯಿಂದ ಜೀವನವನ್ನು ಆನಂದಿಸಿ, ನಿಮ್ಮ ಜೀವನ ಈಗ ಹೇಗೆ ನಡೀತಿದೆ ಅದ ಅದರಿಂದ ಬದಲಾವಣೆ ತನ್ನಿ ಅಂತ ಹೇಳ್ತಿದ್ದಾರೆ. ಏನಾದರೂ ಕ್ರಿಯೇಟಿವಿಟಿ ಇರ್ಬೋದು, ಏನಾದರೂ ಮಾಡಿ ಅಂತ ಹೇಳ್ತಿದ್ದಾರೆ. ಇಲ್ಲಿ where where are you being called to journey to ಅಂದ್ರೆ ನಿಮ್ಗೀಗ ಅನಿಸ್ತಿರ್ಬೋದು, ಅಂದ್ರೆ ನನ್ನ ಸೋಲ್ ಪರ್ಪಸ್ ಏನು, ನಾನೇನು ಮಾಡಬೇಕು ಅಂತ ನಿಮ್ಗೆ ಈಗ ಅನಿಸದೇ ಇದ್ದಿರ್ಬೋದು. ಆದ್ರೆ ಯೂನಿವರ್ಸ್ ಹೇಳ್ತಿದ್ದಾರೆ ಮುಂದೆ ಸಾಗಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ನಿಮ್ ನಿಮ್ಗೆ ಸೋಲ್ ಪರ್ಪಸ್ ಈಗ ಗೊತ್ತಾಗದೇ ಇರ್ಬೋದು, ನೀವೀಗೇನು ಮಾಡ್ತಿದ್ದೀರಾ ಅದೇ ಸೋಲ್ ಪರ್ಪಸ್. ಅಥವಾ ಅಂದ್ರೆ ನಿಮ್ದು ಸೋಲ್ ಜರ್ನಿ ಈಗ ನಡೀತಾ ಇರ್ಬೋದು, ಒಂದು ಸ್ಪಿರಿಚುವಲ್ ಜರ್ನಿ ನಡೀತಾ ಇರ್ಬೋದು, ನಿಮ್ಗೆ ಯೂನಿವರ್ಸ್ ನಿಮ್ಮನ್ನು ಕರಿತಾ ಇದ್ದಾರೆ. ಸೊ ನೀವು ಇಲ್ಲಿ ಮುಂದೆ ಸಾಗೋದು ತುಂಬಾ ಇಂಪಾರ್ಟೆಂಟ್. ಬಟ್ ಜೀವನದಲ್ಲಿ ಬದಲಾವಣೆ ತಂದು ಒಂದು ಸೆಕೆಂಡ್ ಚಾನ್ಸ್ ತಕೊಂಡು ನಿಮ್ಮ ಸೋಲ್ ಜರ್ನಿ ಕಡೆ ನೋಡಿ, ನಿಮ್ಮ ಆತ್ಮದ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ. ಸೊ ನಿಮ್ಗೆ ಮುಂದೆ ನಿಮ್ ಸಾಕ್ತಾ ಸಾಕ್ತಾ ನಿಮ್ದು ಸೋಲ್ ಪರ್ಪಸ್ ಏನಂತ ಗೊತ್ತಾಗ್ತದೆ. ಸೋಲ್ ಪರ್ಪಸ್ ಯಾರಿಗೂ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿರುವುದಿಲ್ಲ. ನಾವು ಹೇಗೆ ಕೆಲಸ ಮಾಡ್ತಾ ಹೋಗ್ತೇವ ಹಾಗೆ ನಮ್ಮ ಸೋಲ್ ಪರ್ಪಸ್ ನಿಧಾನ ಗೊತ್ತಾಗ್ತಾ ಹೋಗ್ತದೆ. ಸೊ ಇದು ಪೈಲ್ ನಂಬರ್ ಒನ್ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number two. ಯಾರು ಈ ಸೆಕೆಂಡ್ ಚಾಯ್ಸ್ ಮಾಡಿದ್ದೀರಾ, ನಿಮ್ಮ ಜೀವನದಲ್ಲಿ ನಿಮಗೆ ಯೂನಿವರ್ಸ್ ಏನು ಹೇಳ್ತಿದ್ದಾರೆ ಅಂತ ಹೇಳಿ ನೋಡುವ. ನಿಮ್ಮ ಸ್ಪಿರಿಚುವಲ್ ಜರ್ನಿಗೆ ಯೂನಿವರ್ಸ್ ಕಡೆಯಿಂದ guidance pile number two select ಮಾಡಿದವರಿಗೆ general reading as a guidance ಆಗಿ ತಕೊಳ್ಳಿ. ಮೂರು ಕಾರ್ಡ್ ತೆಗಿತಿದ್ದೇನೆ ಪೈಲ್ ನಂಬರ್ ಟೂ ಸೆಲೆಕ್ಟ್ ಮಾಡಿದವರಿಗೆ. Happy happy, wow, breathe, go the distance, bottom of the deck, soulmates. ಈಗ ನೀವು ತುಂಬಾ ತಾಳ್ಮೆಯಲ್ಲಿ ಇರ್ಬೇಕಾಗ್ತದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಮೆಡಿಟೇಷನ್ ಮಾಡಿ, breathe out breathe in meditation ಮಾಡಿ, ರಿಲ್ಯಾಕ್ಸ್ ಆಗಿ ತುಂಬಾ ತಾಳ್ಮೆಯಲ್ಲಿ ಇರಬೇಕು ಅಂತ ಹೇಳಿ. ಯಾಕಂತ ಹೇಳಿ ನಿಮ್ಮ ಜೀವನದಲ್ಲಿ ಅಂದ್ರೆ ಎಲ್ಲಾನು ಒಂದು ಡಿವೈನ್ ಟೈಮಿಂಗ್ ಅಲ್ಲಿ ಆಗ್ತಿರ್ಬೋದು. ಸೊ ನಿಮ್ಗೊಂದು ಹ್ಯಾಪಿ ಹ್ಯಾಪಿ ಮೂಮೆಂಟ್ ಬರೋದ್ರಲ್ಲಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದ್ರೆ ನೀವೀಗ ಕಾಯ್ತಾ ಇದ್ದಿರ್ಬೋದು ಅಥವಾ ಮುಂದೆ ಕಾಯ್ಬೇಕಾಗ್ಬೋದು ಕೆಲವರಿಗೆ. ಹ್ಯಾಪಿ ಹ್ಯಾಪಿ ಅಂದರೆ ಒಂದು ವಿಶಸ್ ಫುಲ್ಫಿಲ್ಡ್ ಅಂತ ನಿಮಗೆ ಅನಿಸ್ತಾ ಇದೆ. ಒಂದು ಏನು ಹೇಳ್ತಾರೆ, ಒಂದು ಹ್ಯಾಪಿ ಮೂಮೆಂಟ್ ನಿಮ್ಮ ಜೀವನದಲ್ಲಿ ಬರೋದ್ರಲ್ಲಿದೆ ಅಂತ ಹೇಳ್ತಿದ್ದಾರೆ. ಇದು ನಿಮ್ಮ ಡೆಸ್ಟಿನಿ ಚೇಂಜ್ ಮಾಡ್ಬೋದು. ನಿಮ್ಮ ಜೀ ಸ್ವಲ್ಪ ಲಾಂಗ್ ಟರ್ಮ್ ಗೋಲ್ ಕಡೆ ನೋಡಿ ಅಂತೇಳಿ. ಈಗ ನಿಮ್ಮ ಜೀವನದಲ್ಲಿ ಪ್ರೆಸೆಂಟ್ ಅಂದರೆ ಪ್ರೆಸೆಂಟ್ ನಿಮ್ಮ ಜೀವನದಲ್ಲಿ ಏನು ಬೇಕಾದ್ರೂ ನಡೀತಿರ್ಬೋದು, ಗುಡ್ ಅಥವಾ ಬ್ಯಾಡ್, ಅದರ ಬಗ್ಗೆ ಯೋಚನೆ ಮಾಡದೆ ಲಾಂಗ್ ಟರ್ಮ್ ನಿಮ್ದೊಂದು ಪ್ರಾಜೆಕ್ಟ್ ಇರಲಿ ಅಂತ ಹೇಳ್ತಿದ್ದಾರೆ. ಡಿಸಿಷನ್ ತಗೊಳ್ಳುವಾಗ ಒಂದು ಲಾಂಗ್ ಲಾಂಗ್ ಟರ್ಮ್ ಪ್ರಾಜೆಕ್ಟಿಂದ ಡಿಸಿಷನ್ ತಗೊಳ್ಳಿ ಅಂತ ಹೇಳಿ. ಸಣ್ಣ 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 ಪ್ರಾಜೆಕ್ಟಿಗೆಲ್ಲ ತೃಪ್ತಿ ಪಡ್ಕೋಬೇಡಿ, ಸ್ವಲ್ಪ ದೊಡ್ಡ ದೊಡ್ಡ ಡಿಸಿಷನ್ನೇ ತಗೊಳ್ಳಿ ಜೀವನದಲ್ಲಿ ಅಂತ ಹೇಳ್ತಿದ್ದಾರೆ. ನಿಮ್ಮ ಜೀವನದಲ್ಲಿ ಸೋಲ್ಮೇಟ್ ಬರ್ತಿದ್ದಾರೆ. ಸೋಲ್ಮೇಟ್ ಅಂತ ಹೇಳಿದ್ರೆ ಇವರು ಲವ್ವರೇ ಇರ್ಬೇಕಂತಿಲ್ಲ, ಇವರು ಫ್ರೆಂಡ್ಸ್ ಇರ್ಬೋದು, ಲವರ್ ಇರ್ಬೋದು, ನಿಮ್ಮ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಇರ್ಬೋದು, ಅಥವಾ ನಿಮ್ಮ ಕೊಲೀಗ್ಸ್ ಇರ್ಬೋದು, ಅಥವಾ ನಿಮ್ಮ ಮ್ಯಾರೇಜ್ ಪಾರ್ಟ್ನರ್ ಇರ್ಬೋದು. ಇವರು ಬಂದು ನಿಮ್ಮ ಜೊತೆ ಜಾಯಿನ್ ಆಗ್ತಿದ್ದಾರೆ, ನಿಮಗೆ ನಿಮ್ಮನ್ನು ಒಂದು ಅಪ್ಲಿಫ್ಟ್ ಮಾಡ್ತಿದ್ದಾರೆ. ಇವರು ಬಂದು ನಿಮ್ಮ ಜರ್ನಿಗೆ ಒಂದು ಇವರು ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಅಕ್ಸೆಪ್ಟ್ ಮಾಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್ ನಿಮಗೆ. ಒಂದು ಹ್ಯಾಪಿ ಹ್ಯಾಪಿ ಮೂಮೆಂಟ್ ಬರೋದ್ರಲ್ಲಿದೆ ನಿಮ್ಮ ಜೀವನದಲ್ಲಿ. ಒಂದು ಡೆಸ್ಟಿನಿ ಚೇಂಜ್ ಆಗ್ಬೋದು, ನಿಮ್ಮದು ಲಕ್ ಚೇಂಜ್ ಆಗ್ತದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. Insecurity, growth, release. ಈಗ ನಿಮಗೆ ಇನ್ಸೆಕ್ಯೂರಿಟಿ ಇರ್ಬೋದು, ಅಂದರೆ ನಾನೊಬ್ಬನೇ ಯಾರಿಲ್ಲ, ಅಥವಾ ನಿಮಗೆ ತುಂಬ ಮನಸ್ಸಿಗೆ ನೋವಿರ್ಬೋದು, ನಿಮ್ಮದು ಹಾರ್ಟ್ ಬ್ರೇಕ್ ಇರ್ಬೋದು, ಸಪ್ರೇಷನ್ ಇರ್ಬೋದು, ಅಥವಾ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದಿರ್ಬೋದು ನಿಮ್ಮ ಜೀವನದಲ್ಲಿ. ಸೊ ಈಗ ನೀವು ಒಂಥರ ನೆಗೆಟಿವ್ ಎನರ್ಜಿಯಲ್ಲಿ ಇದ್ದರೂ ಇದ್ದಿರ್ಬೋದು. ಸೊ ಅಂದರೆ ನನಗೆ ಯಾರಿಲ್ಲ, ನಾನು ಒಬ್ಬನೇ, ಅಥವಾ ನನ್ನವರೆಲ್ಲ ಬಿಟ್ಟು ಹೋದರು ಅನ್ನೋದಿರ್ಬೋದು ನಿಮಗೆ. ಸೊ ಅದರಿಂದ ಹೊರಗೆ ಬನ್ನಿ ಅಂತ ಯೂನಿವರ್ಸ್ ಹೇಳ್ತಾರೆ. ಹಳೆಯದನ್ನೆಲ್ಲ ರಿಲೀಸ್ ಮಾಡಿ ಅಂತ ಹೇಳ್ತಿದ್ದಾರೆ. ಒಂದು ಜೀವನದಲ್ಲಿ the end ಮಾಡಿ ಅಂತ ಹೇಳಿ ನಿಮ್ಮನ್ನು ನೀವು ಪ್ಯೂರಿಫಿಕೇಶನ್ ಮಾಡ್ಕೊಳ್ಬೇಕಾದದ್ದು ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತೇಳಿ ಒಂದು ಕಿಂಗ್ ರೋಲಿಗೆ ಬನ್ನಿ ಅಂತ ಹೇಳ್ತಿದ್ದಾರೆ. ಅಂದ್ರೆ ಗ್ರೋತ್ ಇದು ಹೇಗಂತ ಹೇಳಿದ್ರೆ, ನೀವು ಈಗ ಗ್ರೋತ್ ಆಗ್ತಿರ್ಬೋದು. ಸೊ ಗ್ರೋತ್ ಆಗ್ಬೇಕಿದ್ರೆ ರೂಟ್ ತುಂಬಾ ಸ್ಟ್ರಾಂಗ್ ಇರ್ಬೇಕಾಗ್ತದೆ. ಸೊ ಆ ರೂಟನ್ನು ತುಂಬಾ ಸ್ಟ್ರಾಂಗ್ ಮಾಡ್ಕೊಳ್ಳಿ, ನಿಮ್ದೊಂದು ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ ಇಲ್ಲಿ ಯೂನಿವರ್ಸ್. ಒಂಥರ ಅಂದ್ರೆ ನೀವಿಲ್ಲಿ ಕ್ಲೆನ್ಸಿಂಗ್ ಪ್ರೊಸೆಸ್ ಪ್ರೊಸೆಸಿಂಗ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಇರ್ತದೆ ಕೆಲವರಿಗೆ. ಗ್ರೋತ್ ಆಗೋದ್ರಲ್ಲಿದೆ ನಿಮ್ಮ ಜೀವನ ಅಂತ ಹೇಳ್ತಿದ್ದಾರೆ. Longing for home, belonging, the original light workers. ನೀವು ಲೈಟ್ ವರ್ಕರ್ಸ್ ಇರ್ಬೋದು, ನಿಮ್ಗೆ ಗೊತ್ತಿಲ್ಲದೆ ಇದ್ದಿರ್ಬೋದು. ಸೊ ಅಂದರೆ ನಿಮ್ದು ಇಲ್ಲಿ ಸೋಲ್ ಫ್ಯಾಮಿಲಿ ಬಂದು ನಿಮ್ಮ ಜೊತೆ ಜಾಯಿನ್ ಆಗ್ತಾರೆ. ನಿಮ್ಮ ಜೊತೆ ನಿಮಗೆ ಬಂದು ನಿಮ್ಮ ಸೋಲ್ ಪರ್ಪಸ್ ಹೇಳ್ಬೋದು, ಅಥವಾ ನಿಮ್ಮ ನೀವು ಜಗತ್ತಿಗೆ ಅಥವಾ ಭೂಮಿಗೆ ಬೆಳಕು ನೀಡಬೇಕಾದವರು. ಸೊ ಲೈಟ್ ವರ್ಕರ್ಸ್ ಅಂದರೆ ಭೂಮಿ ಮೇಲೆ ಶಾಂತಿ ಮತ್ತು ಪ್ರೀತಿಯನ್ನು ತುಂಬಬೇಕಾದವರು ನೀವು. ನಿಮ್ಮ ಸೋಲ್ ಪರ್ಪಸ್ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ. The ever unfolding rose cracked open, it is happening for you, not to you. ಈಗ ನಿಮ್ಮ ಜೀವನದಲ್ಲಿ ತುಂಬಾನೇ ಅಂದರೆ ತುಂಬಾ ಜೀವನದಲ್ಲಿ ನಿಮಗೆ ಏಳು ಬೀಳುಗಳನ್ನು ನೀವು ನೋಡಿರ್ಬೋದು, ಆದರೆ ಇದೆಲ್ಲ ನಿಮ್ಮದು ಕರ್ಮ ಕ್ಲಿಯರಿಗೋಸ್ಕರ ಬಂದಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದರೆ ಒಂದು ಅನ್ಫೋಲ್ಡ್, ನಿಮ್ಮ ಜೀವನದಲ್ಲಿ ಏನೋ ಒಂದು ಅನ್ಫೋಲ್ಡ್ ಆಗೋದ್ರಲ್ಲಿದೆ, ಒಂದು ನಿಮಗೆ ಏನು ಹೇಳ್ತಾರೆ ಟ್ರುತ್ ಗೊತ್ತಾಗೋದ್ರಲ್ಲಿದೆ, ಒಂದು ಏನೋ ಒಂದು ಸತ್ಯ ಗೊತ್ತಾಗ್ತದೆ ಜೀವನದಲ್ಲಿ. ಇದು ನಿಮ್ ಇದು ನಿಮ್ ಇದು ನಿಮಗೆ ಅಂದರೆ ಇದು ನಿಮ್ಮ ಜೀವನದಲ್ಲಿ ನಡಿಬೇಕಾಗಿದ್ದೆ ಅಂತ ಹೇಳ್ತಿದ್ದಾರೆ universe. Pillar of light, your vibration is rising, you are the oracle. ನಿಮ್ಮ ಇಲ್ಲಿ ವೈಬ್ರೇಷನ್ ರೈಸ್ ಆಗ್ತಿದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದ್ರೆ ನೀವು ಭೂಮಿ ಮತ್ತೆ ಭೂಮಿ ಮತ್ತೆ ಯೂನಿವರ್ಸ್, ಆಕಾಶ ಏನಿದೆ ಅದರ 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 ನೀವು ಮಿಡ್ಲ್ ಮ್ಯಾನ್ ಅಂತ ಹೇಳಿ. ಅಂದ್ರೆ ಭೂ ಯೂನಿವರ್ಸ್ ಇಂದ ನೀವು ಬ್ಲೆಸ್ಸಿಂಗ್ಸ್ ಅನ್ನು ಭೂಮಿಗೆ ಕೊಡ್ತಿದ್ದೀರಿ, ಜನಗಳಿಗೆ ಕೊಡುವವರು, ಲೈಟ್ ವರ್ಕರ್ ನೀವು. ಸೊ ನಿಮ್ಮಲ್ಲಿ ಏನು ನಿಮ್ಮಲ್ಲಿ ಎಬಿಲಿಟೀಸ್ ಇದೆ ಅದನ್ನು ಜನಗಳಿಗೆ ಕೊಡಿ. ಯೂನಿವರ್ಸ್ ಮತ್ತೆ ಜನಗಳ ನಡುವೆ ನೀವೊಂಥರ ಬ್ರಿಡ್ಜ್ ತರ ನೀವು, ಅಂದ್ರೆ ಅದಕ್ಕೊಂದು ಜನಗಳಿಗೆ ಮತ್ತೆ ಯೂನಿವರ್ಸಿಗೆ ನೀವು ಕನೆಕ್ಷನ್ ಮಾಡಿ ಕೊಡುವವರು. ಸೊ ನಿಮ್ಮ ನೀವು ವರ್ತ್ ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ನಿಮ್ಮ ವೈಬ್ರೇಷನ್ ರೈಸ್ ಮಾಡಿ ಅಂತ ಹೇಳ್ತಿದ್ದಾರೆ. Have you answered your deepest calling warrior woman. ಈಗ ನೀವು ಅಂದ್ರೆ ನೀವೀಗ ಸ ನೀವೀಗ ಹೆಲ್ಪ್ಲೆಸ್ ಅಂತ ನೀವು ಅನ್ಕೊಂಡಿರ್ಬೋದು, ಆದ್ರೆ ನೀವು ಭೂಮಿ ಮೇಲೆ ಒಂದು ವಾರಿಯರ್ ಆಗಿ ಬಂದಿ, ಒಂದು ಯೋಧನ ತರ. ಅಂದ್ರೆ ನೀವು ಇಲ್ಲಿ ಅರ್ತ್ ಸೇವರ್ ಅಂತಲೇ ಹೇಳ್ಬೋದು, ನೀವು ಸೇವಿಯರ್ ಆಫ್ the earth ಅಂತ. ನೀವು ಈ ಭೂಮಿಯ ಮೇಲೆ ಶಾಂತಿ ನೆಮ್ ಶಾಂತಿ ಮತ್ತೆ ಪ್ರೀತಿಯನ್ನು ಹರಡ್ಲಿಕ್ಕೆ ಬಂದವರು, ಈ ಭೂಮಿಯ ವೈಬ್ರೇಷನ್ ಜಾಸ್ತಿ ಮಾಡ್ಲಿಕ್ಕೆ ಬಂದವರು. ಸೊ ನೀವು ನಿಮ್ಮ ಇನ್ನರ್ ಡೀಪ್ ಅಲ್ಲಿ ಕೇಳ್ಕೊಳ್ಳಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಇಲ್ಲಿ ಸೋಲ್ ಪರ್ಪಸ್ ಕಡೆ ನೋಡಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್. ಇದು ಪೈಲ್ ನಂಬರ್ ಟೂ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you. Welcome to pile number three. ಯಾರಿಗೆ ಚಾಯ್ಸ್ ಮಾಡಿದ್ದೀರಾ ತ್ರೀ ನಂಬರ್, ನಿಮ್ಮ ಜೀವನದಲ್ಲಿ ಯೂನಿವರ್ಸ್ ನಿಮ್ಗೆ ಏನು ಹೇಳಲು ಇಚ್ಛೆ ಪಡ್ತಿದ್ದಾರೆ ಸ್ಪಿರಿಚುವಲ್ ಜರ್ನಿಯಲ್ಲಿರುವವರಿಗೆ? ಇದು general reading, as a guidance ಆಗಿ ಮಾತ್ರ ತಗೊಳ್ಳಿ. ಪೈಲ್ ನಂಬರ್ ತ್ರೀ ಸೆಲೆಕ್ಟ್ ಮಾಡಿದವರಿಗೆ ಯೂನಿವರ್ಸ್ ಕಡೆಯಿಂದ message: deep knowing, soulmates, peace. Bottom of the deck yang. ನೀವು ಕೆಲವರು ಟ್ವಿನ್ ಫ್ಲೇಮ್ಸ್ ಇರ್ಬೋದು, ಕೆಲವರು ಇದ್ರು ಇರ್ಬೋದು. ಇಲ್ಲಿ ಸೆಲೆಕ್ಟ್ ಮಾಡಿದವರು ಒಂದು ಪವರ್ ಆಫ್ ಆಕ್ಷನ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಅಂದರೆ ಮೆಸ್ಕುಲೈನ್ ಎನರ್ಜಿ, ಅಂದರೆ ನೀವು ಪವರಿಗೆ ಬನ್ನಿ, ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿ, ಒಂದು ಫೈರ್ ಆ್ಯಕ್ಷನ್ ತಗೊಳ್ಬೇಕು ಅಂತ ಹೇಳಿ. ಅಂದರೆ ನಿಮ್ಮನ್ನು ನೀವು ತಿಳ್ಕೊಳ್ಳಿ, ಡೀಪ್ ನೋಯಿಂಗ್ ಅಂದರೆ ನಿಮ್ಗೆ ಇಂಟ್ಯೂಷನ್ ನಿಮ್ಗೆ ಏನಾದ್ರು ಹೇಳ್ತಿರ್ಬೋದು. ಕೆಲವೊಮ್ಮೆ ನಿಮ್ಗೆ ಇಂಟ್ಯೂಷನ್ ಇದ್ದರೂ ನೀವು ಅದನ್ನು ನೆಗ್ಲೆಕ್ಟ್ ಮಾಡಿರ್ಬೋದು, ಇದೇನೋ ಸುಮ್ಮನೆ ಏನೋ ಹೇಳ್ತದೆ ಅಂತ ಹೇಳಿ. ಕೆಲವರು ತುಂಬ ಜನ ಒಳ್ಳೆ ಇಂಟ್ಯೂಷನ್ ನೆಗ್ಲೆಕ್ಟ್ ಮಾಡ್ತಿದ್ದಾರೆ. ಸೊ ನಿಮ್ಮನ್ನು ನೀವು ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ಳಿ, ಒಂದು ಪವರ್ ಆಫ್ ಆ್ಯಕ್ಷನ್ ಆಗೋದಿದೆ. ಸೊ ಅಂದರೆ ನಿಮಗೆ ಸೋಲ್ಮೇಟ್ ಬರ್ಬೋದು, ನಿಮಗೆ ಪಾರ್ಟ್ನರ್ ಬರ್ಬೋದು, ಅಥವಾ ನಿಮಗೆ ನಿಮ್ಗೆ ಯಾರ ನಿಮ್ಗೆ ಯಾರಾದರೂ ಒಬ್ಬರು ನಿಮ್ಮ ಫ್ರೆಂಡ್ ಬರ್ಬೋದು, ನಿಮ್ಮನ್ನು ಅಪ್ಲಿಫ್ಟ್ ಮಾಡಲಿಕ್ಕೆ, ಈ ಜರ್ನಿಯಲ್ಲಿ ನಿಮಗೆ ಹೆಲ್ಪ್ ಮಾಡಲಿಕ್ಕೆ. ಸೊ ಇದರಿಂದ ನಿಮ್ಗೊಂಥರ ಅಂದ್ರೆ ಕ್ವೈಟ್ ಮೈಂಡ್, ಅಂದ್ರೆ ತುಂಬಾ ಶಾಂತವಾದ ಒಂದು ಮನಸ್ಸು ಅಥವಾ ಒಂದು ಹಾರ್ಟ್ ಫುಲ್ಫಿಲ್ಡ್ ಅಂತ ಅನಿಸ್ತದೆ ನಿಮ್ಗೆ. ಖುಷಿ, ಮನಸ್ಸಿಗೆ ಒಂದು ಶಾಂತಿ ನೆಮ್ಮದಿ ಬರೋದ್ರಲ್ಲಿದೆ ಅಂತ ಹೇಳ್ತಾರೆ. ಒಂದು ಪೀಸ್ ಸಿಗ್ತದೆ, ಒಂದು ಸಮಾಧಾನ ಸಿಗ್ತದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇಲ್ಲಿ ಪವರ್ ಆಫ್ ಆಕ್ಷನ್ ಆಗ್ಬೇಕು, ಒಂದು ಫೈರ್ ಆಕ್ಷನ್ ಆಗ್ಬೇಕು ಅಂತ ಯೂನಿವರ್ಸ್ ನಿಮಗೆ ಹೇಳ್ತಿದ್ದಾರೆ. ನಿಮ್ಮ ಡಿವೈನ್ ಪಾರ್ಟ್ನರ್ ಇದ್ರೂ ಇರ್ಬೋದು ಇದು. ನಿಮ್ಮನ್ನು ನೀವು ತಿಳ್ಕೊಳ್ಳಿ ಅಂತ ಹೇಳ್ತಿದ್ದಾರೆ ಯೂನಿವರ್ಸ್ ಇಲ್ಲಿ. ಇಲ್ಲೂ ಸೋಲ್ಮೇಟ್ ಕಾರ್ಡ್ ಬಂದಿದೆ. ಇಲ್ಲಿ ನಿಮ್ಗೆ ಯೂನಿವರ್ಸ್ ಏನ್ ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ನಾವು ಬೇರೆಯವರನ್ನ ನೋಡಿ ಅಂದ್ರೆ ಅವ್ರು ಪರ್ಫೆಕ್ಟ್ ಆಗಿದ್ದಾರೆ, ನಾನು ಆ ರೀತಿ ಇರ್ಬೇಕು ಅಂದ್ರೆ ಇಲ್ಲಿ ನಾನು ಅವ್ರ ತರ ಇರ್ಬೇಕು, ಪರ್ಫೆಕ್ಟ್ ಆಗ್ಬೇಕಂತ ನಾವು ಯೋಚನೆ ಮಾಡ್ತಿರ್ಬೋದು. ಅಥವಾ ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಏನಾದ್ರೂ ಬಂದಾಗ ನಮ್ಗೆ ಡಿಸಿಷನ್ ತಗೊಳ್ಬೇಕಾ ಬೇಡವಾ ಅಂತ ನಿಮ್ಗೆ ಅನಿಸ್ತಿರ್ಬೋದು. ಯೂನಿವರ್ಸ್ ಇಲ್ಲಿ ಹೇಳ್ತಾರೆ ಯಾರೂ ಪರ್ಫೆಕ್ಟ್ ಅಲ್ಲ ಅಂತ ಹೇಳಿ. ಇನ್ನೊಬ್ಬರ ನೋಡಿ ಅದು ಪರ್ಫೆಕ್ಷನ್ ಅಂತ ತಿಳ್ಕೊಬೇಡಿ, ಎಲ್ಲವನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಏನು ಬರ್ತದ ಅದೆಲ್ಲವನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ನಿಮ್ಗೆ ತುಂಬಾ ಕನ್ಫ್ಯೂಷನ್ ಆಗ್ಬೋದು, ಚಾಯ್ಸ್ ಅಂದ್ರೆ ಏನಾದ್ರೂ ನಿಮ್ ಮುಂದೆ ಬಂದಾಗ ಮಾಡ್ಬೇಕಾ ಬೇಡವಾ ಅಂತ ಹೇಳಿ, ಆಗ ನೀವು ನ್ಯೂಟ್ರಲ್ ಅಲ್ಲಿ ಇದ್ದು ಬಿಡಿ ಅಂತ ಹೇಳ್ತಿದ್ದಾರೆ. ಕೆಲವೊಮ್ಮೆ ತುಂಬಾನೇ ನಿಮ್ಗೆ ಕಷ್ಟ ಆಗ್ತಿರ್ಬೋದು ಸೆಲೆಕ್ಟ್ ಮಾಡ್ಲಿಕ್ಕೆ. ಅಂದ್ರೆ ಯಾವ್ದನ್ನು ತುಂಬಾ ಫೋರ್ಸ್ ಮಾಡಬೇಡಿ ಅದು ಆಗ್ಬೇಕು ಅಂತ ಹೇಳಿ. ಅಂದ್ರೆ ಏನೋ ನಿಮ್ಗೆ ಕಷ್ಟ ಅಂತ ಅನಿಸಿದ್ರೆ ಅದನ್ನು ತನ್ನಷ್ಟಕ್ಕೆ ತಾನೇ ಅದು ಅನ್ಫೋಲ್ಡ್ ಆಗ್ಲಿಕ್ಕೆ ಬಿಡಿ. ಆ ಟೈಮ್ ಬಂದಾಗ ಅದು ತನ್ನಷ್ಟಕ್ಕೆ ತಾನೇ ನಿಮ್ ನಿಮ್ಗೆ ಅನ್ಫೋಲ್ಡ್ ಆಗ್ತದೆ. ಅಂದ್ರೆ ಕೆಲವೊಮ್ಮೆ ನಮ್ಗೆ ತುಂಬಾ ಕಷ್ಟ ಅಂತ ಅನಿಸ್ತಿರ್ಬೋದು, ಈ ಸ್ಪಿರಿಚುವಲ್ ಜರ್ನಿಯಲ್ಲಿ ಇದ್ದವರಿಗೆ ತುಂಬಾ ಕಷ್ಟ ಅಂತೇಳಿ ನೀವು ಹಿಂದೆ ಸರಿಬೋದು. ಯಾವುದೇ ಕಾರಣಕ್ಕೂ ಗಿವ್ ಅಪ್ ಅಲ್ಲಿ ಇರಬೇಡಿ. ಸೊ ನಿಮ್ಮ ನಿಮ್ ಮುಂದೆ ಏನು ಕಾಣಿಸ್ತದ ತುಂಬಾ ಅಂದ್ರೆ ಏನೋ ಮುಂದೆ ಒಳ್ಳೇದಾಗ್ತದೆ ಅಂತ ಹೇಳಿ ಮುಂದೆ ಸಾಕ್ತಾ ಹೋಗಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಅಂದ್ರೆ ಏನೋ ಒಂದು ವಂಡರ್ ಆಗ್ತದೆ ನಿಮ್ ಜೀವನದಲ್ಲಿ, ಏನೋ ಒಂದು ಮಿರಾಕಲ್ ಆಗ್ತದೆ ಅಂತ ಹೇಳಿ ಒಂದು ಯೂನಿವರ್ಸ್ ಮೇಲೆ ಧೈರ್ಯದಿಂದ ಮುಂದೆ ಸಾಗಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಹಿಂದೆ ಸರಿಬೇಡಿ ಸ್ಪಿರಿಚುವಲ್ ಜರ್ನಿಯಿಂದ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಜೀವನದಲ್ಲಿ ಕೆಲವರಿಗೆ ಸೋಲ್ಮೇಟ್ ಬರ್ಬೋದು, ಇನ್ ಕೆಲವರಿಗೆ ನಿಮ್ಗೆ ಒಂದು ನಿಮ್ಗೆ ನಿಮ್ಮ ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಶನ್ ಬರ್ಬೋದು, ಈ ಸೋಲ್ಮೇಟ್ ಇಂದ ಟ್ರಾನ್ಸ್ಫಾರ್ಮೇಶನ್ ಬರ್ಬೋದು, ಅಥವಾ ಒಂದು ಟ್ರಾನ್ಸ್ಫಾರ್ಮೇಶನ್ ನಿಮ್ಗೆ ಒಂಥರ ಫ್ರೀಡಮ್ ಸಿಗ್ಬೋದು. ಇಷ್ಟು ತನಕ ನೀವು ಏನೋ ಜೀವನದಲ್ಲಿ ತುಂಬಾ ನೊಂದಿರ್ಬೋದು, ಈ ಟ್ರಾನ್ಸ್ಫಾರ್ಮೇಶನ್ ನಂತರ ನಿಮ್ಗೆ ಜೀವನ ಏನಂತ ಗೊತ್ತಾಗಿರ್ಬೋದು. ಸೊ ಇಲ್ಲಿ ಪವರ್ ಆಫ್ ಆಕ್ಷನ್ ತುಂಬಾ ಇಂಪಾರ್ಟೆಂಟ್, ಇಂಟ್ಯೂಷನ್ ಮತ್ತೆ ಪವರ್ ಆಫ್ ಆಕ್ಷನ್. ಇಲ್ಲಿ ಸೋಲ್ಮೇಟ್ ನಿಮ್ ಜೀವನದಲ್ಲಿ ಕೆಲವರಿಗೆ ಎಂಟ್ರಿ ಆಗ್ಬೋದು, ಅವ್ರು ಬಂದ ನಂತರ ನಿಮ್ಮ ಲೈಫ್ ಒಂಥರ ಟ್ರಾನ್ಸ್ಫಾರ್ಮೇಶನ್ ಆಗ್ತಿರ್ಬೋದು ಕೆಲವರಿಗೆ. ಇಲ್ಲಿ ಟ್ವಿನ್ ಫ್ಲೇಮ್ಸ್ ಎನರ್ಜಿ ಇದೆ ಕೆಲವರದ್ದು, ಕೆಲವರಿಗೆ ಮಾತ್ರ, ಎಲ್ರಿಗೂ ಅಲ್ಲ. Pillar of the light, your vibration is rising, you are the oracle. ನೀವು ಯೂನಿವರ್ಸಿಗೂ ಭೂಮಿಗೂ ಮಧ್ಯೆ ನೀವು ಒಂಥರ ಮಿಡ್ಲ್ ಮ್ಯಾನ್ ಅಂತ ಹೇಳ್ತಿದ್ದಾರೆ. ನಿಮ್ಮ ವೈಬ್ರೇಷನ್ ರೈಸ್ ಮಾಡಿ ಅಂತ ಹೇಳ್ತಿದ್ದಾರೆ ಇಲ್ಲಿ. ನೀವೊಂಥರ ಒರಾಕಲ್ ಅಂತ ಹೇಳಿ.
ಅಂದರೆ ನಿಮಗೀಗ ಎಲ್ಲಿ ಅಂದರೆ ನಿಮ್ಗೆ ಅನಿಸ್ತಿರ್ಬೋದು, ನನ್ನ ಸೋಲ್ ಪರ್ಪಸ್ ಏನು, ನಾನು ಮುಂದೆ ಹೇಗೆ ಸಾಗಬೇಕು, ಅಥವಾ ನನಗೆ ಯಾರು ಹೆಲ್ಪ್ ಮಾಡ್ತಾರಂತ ನೀವು ಅನ್ಕೊಂಡಿರ್ಬೋದು. ಯೂನಿವರ್ಸ್ ಹೇಳ್ತಿದ್ದಾರೆ ನಿಮ್ಮ ಜೀವನ ಅಂದರೆ ಗೋ ವಿತ್ ಫ್ಲೋ ಹೋಗಿ ಅಂತ ಹೇಳ್ತಿದ್ದಾರೆ. ಹೇಗೆ ಸಾಗ್ತಿದೆಯಾ ಹಾಗೆ ಹೋಗಿ, ಎಲ್ಲ ತನ್ನಿಂತಾನೇ ಅನ್ಫೋಲ್ಡ್ ಆಗ್ತದೆ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. Sisterhood of the Rose, beauty and devotion, priestess, mystic teacher. ನೀವಿಲ್ಲಿ ಕೆಲವರು ನೀವು ಪ್ರೀಸ್ಟ್ ಇರ್ಬೋದು, ಕೆಲವರು ತುಂಬ ಮಿಸ್ಟಿಕ್ ಎನರ್ಜಿ ನಿಮ್ದು, ಅಂದರೆ ತುಂಬ ತುಂಬ ನೀವು ಮಿಸ್ಟೀರಿಯಸ್ ಪರ್ಸನ್. ನೀವು ಏನು ಹೇಳ್ತಾರೆ, ತುಂಬ ನಿಮ್ಮಲ್ಲಿ ಸೈಕಿಕ್ ಎನರ್ಜಿ ಇದೆ ತುಂಬಾನೇ. ನೀವು ಕೆಲವರು ಟೀಚರ್ ಇರ್ಬೋದು, ಇನ್ನು ಕೆಲವರು ತುಂಬ ಡಿವೋಟಿ ಆಗಿರ್ಬೋದು, ದೇವರನ್ನು ತುಂಬ ಆರಾಧನೆ ಮಾಡ್ತಿರ್ಬೋದು. ಸೊ ಇಲ್ಲಿ ಅನ್ಫೋಲ್ಡಿಂಗ್ ಅಂದರೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗ್ಬೇಕಂತಿದೆಯಾ ಅದು ಆಗೇ ಆಗ್ತದಂತ ಹೇಳ್ತಿದ್ದಾರೆ. ಅಂದರೆ ಈ ಈ ಹಿಂದೆ ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗಿರ್ಬೋದು ಅದೆಲ್ಲದಕ್ಕೂ ಒಂದು ಕಾರಣ ಇರ್ತದೆ. ಅದು ನಿಮ್ಮ ಅದು ನಿಮ್ದೊಂದು ಕರ್ಮ ಕ್ಲಿಯರ್ ಇರ್ಬೋದು. ಸೊ ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಂತ ಯೂನಿವರ್ಸ್ ಹೇಳ್ತಿದ್ದಾರೆ. ಇದು ಪೈಲ್ ನಂಬರ್ ತ್ರೀ ರೀಡಿಂಗ್. ಇಲ್ಲಿಗೆ ರೀಡಿಂಗ್ ಮುಗಿಸ್ತಿದ್ದೇನೆ. Thank you.